ಸ್ನೇಹಿತರೆ ನಮಸ್ಕಾರ. ಕಾಂತಾರ ಚಾಪ್ಟರ್ 1 ಸಿನಿಮಾ ಬಹಳ ಹೆಸರು ಮಾಡಿದೆ. ಎಲ್ಲ ಥಿಯೇಟರ್ಗಳಲ್ಲಿ ಹೌಸ್ಫುಲ್ ಆಗಿದೆ. ಇಲ್ಲಿ ನಾನು ಸಿನಿಮಾದ ಕತೆ ಬಗ್ಗೆ ಹೇಳ್ತಿಲ್ಲ ಅಥವಾ ಸಿನಿಮಾದ ವಿಮರ್ಶೆ ಮಾಡ್ತಾ ಇಲ್ಲ. ಈ ಸಿನಿಮಾದಲ್ಲಿ ತೋರಿಸುವ ದೈವಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಮೊದಲ ಕಾಂತಾರ ಸಿನಿಮಾದಲ್ಲಿ ಗುಳಿಗ ಮತ್ತು ಪಂಜುರ್ಲಿ ದೈವಗಳನ್ನ ನೀವು ನೋಡಿರ್ತೀರಿ. ಈ ಹೊಸ ಸಿನಿಮಾದಲ್ಲಿ ಪಿಲಿ ಚಾಮುಂಡಿ ದೈವವನ್ನ ತೋರಿಸಿದ್ದಾರೆ. ಸಿನಿಮಾನ ಈಗಾಗಲೇ ನೋಡಿರುವವರಿಗೆ ಮತ್ತು ಕರಾವಳಿಯ ದೈವಗಳ ಬಗ್ಗೆ ಹೆಚ್ಚು ಪರಿಚಯ ಇಲ್ಲದವರಿಗೆ ದೈವಗಳ ಬಗ್ಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಪಿಲಿ ಚಾಮುಂಡಿ ಅಂದ್ರೆ ಹೆಣ್ಣು ದೈವ ಮತ್ತು ಗುಳಿಗ ಗಂಡು ದೈವ. ಇವೆರಡೂ ದೈವಗಳನ್ನ ಸಹೋದರ ಸಹೋದರಿ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಇದೊಂದು ಹೊಸ ವಿಷಯ ಅಂತಾನೆ ಹೇಳಬೇಕು. ಯಾಕಂದ್ರೆ ಗುಳಿಗ ದೈವ ಯಾವಾಗ್ಲೂ ಪಂಜುರ್ಲಿಯ ಜೊತೆಗೆ ಕಾಣಿಸ್ಕೊಳ್ಳುತ್ತೆ. ಪಂಜುರ್ಲಿ ಒಂದು ಪ್ರದೇಶದ ಭಕ್ತರನ್ನ ಕಾಪಾಡಿದ್ರೆ ಗುಳಿಗ ಆ ಪ್ರದೇಶದ ಕ್ಷೇತ್ರ ಪಾಲಕನಾಗಿ, ಅಂದ್ರೆ ಗಡಿಯನ್ನ ರಕ್ಷಣೆ ಮಾಡುವ ಸೇವಕನಾಗಿ ಕೆಲಸ ಮಾಡ್ತಾನೆ. ಆದ್ರೆ ಈ ಸಿನಿಮಾದಲ್ಲಿ ಗುಳಿಗನ ಜೊತೆಗೆ ಯಾವಾಗ್ಲೂ ಪಿಲಿ ಚಾಮುಂಡಿ ಬರ್ತಾನೆ ಇರ್ತಾಳೆ. ಪಿಲಿ ಚಾಮುಂಡಿ ಅಂದ್ರೆ ಯಾರು? ಈ ದೈವದ ವಿಶೇಷತೆ ಏನು? ಗುಳಿಗ ಮತ್ತು ಪಿಲಿ ಚಾಮುಂಡಿ ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿ ಹೇಗಾಗ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ತುಳುನಾಡು ಮಾತ್ರ ಅಲ್ಲ, ನೀವು ಭಾರತದ ಯಾವುದೇ ಭಾಗಕ್ಕೆ ಹೋದ್ರೂ ಅಲ್ಲಿನ ಸಂಸ್ಕೃತಿಯಲ್ಲಿ ಪ್ರಕೃತಿಯ ಆರಾಧನೆ ಇದ್ದೇ ಇದೆ. ಪ್ರಕೃತಿಯಲ್ಲಿ ಕಾಣುವ ಗಿಡ, ಮರ, ಪಶು ಪಕ್ಷಿಗಳನ್ನೇ ದೇವರ ರೂಪದಲ್ಲಿ ಆರಾಧಿಸೋದು ನಮ್ಮ ಪರಂಪರೆ. ಅದೇ ರೀತಿಯಲ್ಲಿ ಪಿಲಿ ಚಾಮುಂಡಿ ದೈವದ ಆರಾಧನೆ ಕೂಡ ಬೆಳೆದುಕೊಂಡು ಬಂದಿದೆ. ಪಿಲಿ ಅಂದ್ರೆ ಹುಲಿ. ಸಾಮಾನ್ಯ ನಂಬಿಕೆಯ ಪ್ರಕಾರ ಚಾಮುಂಡಿ ಅನ್ನೋದು ಹೆಣ್ಣು ದೈವ, ಆಕೆಯ ವಾಹನ ಹುಲಿ. ಇದನ್ನ ನಾವು ಪಾರ್ವತಿ, ದುರ್ಗೆ ಅಥವಾ ಚಾಮುಂಡೇಶ್ವರಿಯ ವಿಷಯದಲ್ಲೂ ಕಾಣಬಹುದು. ಚಾಮುಂಡೇಶ್ವರಿ ದೇವಿಯ ವಾಹನ ಹುಲಿ ಅಥವಾ ಸಿಂಹ. ಇದೇ ಮಾದರಿಯಲ್ಲಿ ಇಲ್ಲಿ ಪಿಲಿ ಚಾಮುಂಡಿ ದೈವವಾಗಿ ಕಾಣಿಸ್ಕೊಳ್ಳುತ್ತೆ. ಈ ದೈವ ಪಾರ್ವತಿಯ ಒಂದು ಅಂಶ. ದೈವಗಳ ಮೂಲವನ್ನ ಪತ್ತೆ ಮಾಡೋದು ಬಹಳ ಕಷ್ಟ. ಬಹಳಷ್ಟು ದೈವಗಳ ಬಗ್ಗೆ ಇನ್ನೂ ಸಾಹಿತ್ಯ ಸಂಶೋಧನೆಗಳು ನಡೀತಾ ಇದೆ. ಒಂದು ವೇಳೆ ಯಾವುದೇ ಪುರಾಣ ಕಥೆಗಳನ್ನ ಬದಿಗೆ ಇಟ್ಟು ನೋಡೋದಾದ್ರೆ, ಯಾವುದೋ ಸಂದರ್ಭದಲ್ಲಿ ಜನರಿಗೆ ಹುಲಿಯಿಂದ ನಾನಾ ತೊಂದರೆಗಳು ಆದಾಗ ಅದರ ನಿವಾರಣೆಗಾಗಿ ಹುಲಿಯನ್ನೇ ಆರಾಧನೆ ಮಾಡಿಕೊಂಡು ಬಂದ್ರು. ಅದೇ ಪರಂಪರೆಯಾಗಿ ಬೆಳೆದು ಬಂತು ಅನ್ನೋ ಅಭಿಪ್ರಾಯ ಬರುತ್ತೆ. ಪಿಲಿಚಾಮುಂಡಿಯ ಕುರಿತು ದೈವಾರಾಧನೆಯಲ್ಲಿ, ಪಾಡ್ದನದಲ್ಲಿ ಬೇರೆ ಬೇರೆ ಕತೆಗಳನ್ನ ಹೇಳ್ತಾರೆ. ಇಲ್ಲಿನ ಕತೆಗಳಲ್ಲಿ ಅಭಿಪ್ರಾಯ ಭೇದಗಳು ಕೂಡ ಇರಲೂಬಹುದು. ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಕಾಸರಗೋಡು ಭಾಗದಲ್ಲಿ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಕತೆಗಳಲ್ಲಿ ವ್ಯತ್ಯಾಸ ಇದ್ದೇ ಇದೆ. ಪ್ರಮುಖವಾಗಿ ಕಾಣಿಸಿಕೊಳ್ಳೋ ಕಥೆನ ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ. ಇದು ಕೈಲಾಸ ಪರ್ವತದಲ್ಲಿ ನಡೆಯೋ ಕತೆ. ಶಿವ ಪಾರ್ವತಿಯ ಭಕ್ತರಾಗಿದ್ದ ಗಂಡು ಮತ್ತು ಹೆಣ್ಣು ಹಕ್ಕಿಗಳು ಮದುವೆಯಾಗಿ ಸುಖವಾಗಿ ಜೀವನವನ್ನ ನಡೆಸ್ತಾ ಇರುತ್ತೆ. ಒಮ್ಮೆ ಗಂಡು ಹಕ್ಕಿಯ ಜೀವಕ್ಕೆ ಅಪಾಯ ಉಂಟಾಗುತ್ತೆ.
ಆಗ ಹೆಣ್ಣು ಹಕ್ಕಿ ತನ್ನ ಗಂಡನನ್ನ ಬದುಕಿಸಿಕೊಟ್ರೆ ಒಂದು ಮೊಟ್ಟೆಯನ್ನ ಶಿವ ಪಾರ್ವತಿಗೆ ಕಾಣಿಕೆಯಾಗಿ ನೀಡೋದಾಗಿ ಮಾತು ಕೊಡುತ್ತೆ. ಶಿವ ಪಾರ್ವತಿಯ ಆಶೀರ್ವಾದದಿಂದ ಗಂಡು ಹಕ್ಕಿಯ ಜೀವ ಉಳಿಯುತ್ತೆ. ಮುಂದೆ ಹೆಣ್ಣು ಹಕ್ಕಿ ಮೊಟ್ಟೆ ಹಾಕುತ್ತೆ. ಆ ಮೊಟ್ಟೆನ ಶಿವ ಪಾರ್ವತಿಗೆ ಕೊಡಬೇಕಿರುತ್ತೆ. ಆ ಮೊಟ್ಟೆ ಮರದಿಂದ ಕೆಳಕ್ಕೆ ಬಿದ್ದುಬಿಡುತ್ತೆ. ಒಡೆದ ಮೊಟ್ಟೆಯಿಂದ ಹಕ್ಕಿ ಬರೋದಿಲ್ಲ, ಬದಲಾಗಿ ಹುಲಿಯ ಮರಿ ಹೊರಗೆ ಬರುತ್ತೆ. ಆ ಹುಲಿ ಮರಿಯನ್ನ ಪಾರ್ವತಿ ಪ್ರೀತಿಯಿಂದ ಮಮತೆಯಿಂದ ಸಾಕ್ತಾಳೆ. ಆ ಹುಲಿ ಮರಿಗೆ ಹೇಗೆ ಶಿಸ್ತಿನಿಂದ ಇರಬೇಕು, ಕೈಲಾಸ ಪರ್ವತ ಪ್ರದೇಶದಲ್ಲಿರುವ ಹಸುಗಳನ್ನ ಹೇಗೆ ಕಾಪಾಡಬೇಕು ಅನ್ನೋದನ್ನ ಹೇಳಿಕೊಡ್ತಾಳೆ. ಈ ಎಲ್ಲಾ ಹಸುಗಳು ಪಾರ್ವತಿ ಶಿವನಿಗೆ ಸೇರಿರುತ್ತೆ. ಆದ್ರೆ ಹುಲಿ ಸಾಕು ಪ್ರಾಣಿಯಲ್ಲ, ಅದು ವನ್ಯಜೀವಿ. ಎಷ್ಟೇ ಚೆನ್ನಾಗಿ ಹುಲಿಯನ್ನ ಬೆಳೆಸಿದ್ರೂ ಅದು ತನ್ನ ಸ್ವಭಾವನ ಬಿಡೋಕೆ ಆಗಲ್ಲ. ಸಸ್ಯಾಹಾರಿ ಪ್ರಾಣಿಗಳೇ ಅದರ ಆಹಾರ. ದಷ್ಟಪುಷ್ಟವಾದ ಹಸುಗಳು ಕಣ್ಣು ಮುಂದೆ ಇರುವಾಗ ಆ ಹುಲಿ ಹೇಗೆ ನೋಡ್ಕೊಂಡು ಸುಮ್ಮನಿರೋಕೆ ಸಾಧ್ಯ? ಈ ಹುಲಿಗೆ ಹಸುವಿನ ರಕ್ತದ ರುಚಿ ಗೊತ್ತಾಗುತ್ತೆ. ಪ್ರತಿದಿನ ಒಂದೊಂದೇ ಹಸುಗಳನ್ನ ಕೊಂದು ತಿಂದು ಹೊಟ್ಟೆ ತುಂಬಿಸ್ಕೊಳ್ಳುತ್ತೆ. ಕೈಲಾಸ ಪರ್ವತದಲ್ಲಿ ಓಡಾಡ್ತಾ ಇದ್ದ ಹಸುಗಳು ಒಂದೊಂದೇ ಕಾಣೆಯಾಗ್ತಾ ಇರೋದನ್ನ ನೋಡಿ ಶಿವ ಪಾರ್ವತಿಗೆ ಆತಂಕ ಆಗುತ್ತೆ. ಈ ಹಸುಗಳಲ್ಲಿ ಒಂದು ಹಸುವಿನ ಹಾಲನ್ನ ಶಿವ ಕುಡಿತಾ ಇದ್ದ. ಅದು ಶಿವನ ಇಷ್ಟವಾದ ಹಸು. ಈ ಹುಲಿ ಒಂದು ದಿನ ಆ ಹಸುವನ್ನೇ ಕೊಂದು ತಿಂದು ಬಿಡುತ್ತೆ. ಇದರಿಂದ ಶಿವನಿಗೆ ಕೆಟ್ಟ ಸಿಟ್ಟು ಬಂತು. ಈ ಹುಲಿ ಇಲ್ಲೇ ಇದ್ರೆ ಇನ್ನಷ್ಟು ಹಸುಗಳನ್ನ ಕಳ್ಕೊಳ್ಬೇಕಾಗುತ್ತೆ ಅನ್ನೋದು ಅವರಿಬ್ಬರಿಗೂ ಅರಿವಾಗುತ್ತೆ. ಅದಕ್ಕಾಗಿ ಶಿವ ಪಾರ್ವತಿ ಹುಲಿಯನ್ನ ಒಂದು ಆತ್ಮದ ರೂಪದಲ್ಲಿ ಭೂಲೋಕಕ್ಕೆ ಕಳಿಸ್ತಾರೆ. ಆತ್ಮದ ರೂಪದಲ್ಲಿರೋ ಈ ಹುಲಿ ಭೂಮಿಯಲ್ಲಿ ಹೊಲ ಗದ್ದೆ ಜಾನುವಾರುಗಳನ್ನ ರಕ್ಷಣೆ ಮಾಡಬೇಕು ಅಂತ ಸೂಚನೆಯನ್ನ ಶಿವ ಪಾರ್ವತಿ ಕೊಡ್ತಾರೆ. ಹೀಗೆ ಹುಲಿ ಭೂಮಿಗೆ ಬಂದು ಪಿಲಿ ಚಾಮುಂಡಿಯಾಗಿ ಜನರನ್ನ ಹೊಲ ಗದ್ದೆಗಳನ್ನ ರಕ್ಷಣೆ ಮಾಡ್ತಾಳೆ. ಪಿಲಿ ಚಾಮುಂಡಿ ದೈವಕ್ಕೆ ಪಿಲಿಚಂಡಿ, ಪಿಲಿ ಚಾವಂಡಿ ಅಂತಾನೂ ಕರೀತಾರೆ. ಈ ದೈವ ಹೊಲ ಗದ್ದೆ ತೋಟಗಳನ್ನ ರಕ್ಷಣೆ ಮಾಡುತ್ತೆ. ಬೆಳೆಗಳು ಕಳ್ಳತನ ಆಗೋದನ್ನ ತಡೆಯುತ್ತೆ. ಹುಲಿಗಳು ಕಾಡಿನಿಂದ ನಾಡಿಗೆ ಬಂದು ಜಾನುವಾರುಗಳನ್ನ ತಿಂದು ಹಾಕೋದನ್ನ ತಡೆಯುತ್ತೆ ಅನ್ನೋ ನಂಬಿಕೆ ಇದೆ. ಕಾಡು ಪ್ರಾಣಿಗಳಿಂದ ರಕ್ಷಣೆ ಪಡೆಯೋಕೆ ಅಂತ ಭಕ್ತರು ಪಿಲಿ ಚಾಮುಂಡಿಯನ್ನ ಪೂಜೆ ಮಾಡ್ತಾರೆ. ಪಿಲಿ ಚಾಮುಂಡಿ ದೈವದ ಪಾಡ್ದನದ ಪ್ರಕಾರ ಉತ್ತರದ ಗಂಗೆಯ ಮೂಲಕ ಬಂದ ದೈವವೇ ಪಿಲಿ ಚಾಮುಂಡಿ. ಅಲ್ಲಿಂದ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನಕ್ಕೆ ಈ ದೈವ ಬರ್ತಾಳೆ. ಆಮೇಲೆ ತುಂಬೆ ಹೂವನ್ನ ಹಿಡಿದುಕೊಂಡು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬರ್ತಾಳೆ. ಅಲ್ಲಿಂದ ಪಡುಮಲೆಯ ನೆಲ್ಲಿಕಲ ಗುತ್ತು ಬಳಿ ಪಿಲಿ ಚಾಮುಂಡಿಯ ಮೂಲಸ್ಥಾನ ಆಗುತ್ತೆ. ಬಳಿಕ ಪಡುಮಲೆಯ ಬಲ್ಲಾಳರ ಅರಮನೆಯ ಎದುರಿನ ಮಾಡದಲ್ಲಿ ಈಕೆ ನೆಲೆಯಾಗ್ತಾಳೆ. ಈಕೆಯನ್ನ ರಾಜನ್ ದೈವ ಅಂತಾನೂ ಕರೀತಾರೆ. ಪಿಲಿ ಚಾಮುಂಡಿಯ ಕೋಲ ಬಹಳ ಆಕರ್ಷಣೀಯ. ದೈವದ ನರ್ತಕ ಪಿಲಿಚಾಮುಂಡಿ ದೈವ ದಾಟಿ ಬಂದ ವಿವಿಧ ಮಜಲುಗಳನ್ನ ತನ್ನ ನರ್ತನದ ಮೂಲಕ ತೋರಿಸ್ತಾನೆ. ಒಂದು ಸಲ ರೌದ್ರ ರೂಪದಲ್ಲಿ ಅಂದ್ರೆ ಸಿಟ್ಟಲ್ಲಿ, ಮತ್ತೊಂದು ಸಲ ಶಾಂತ ರೂಪದಲ್ಲಿ ದೈವ ನರ್ತಕ ನರ್ತನ ಮಾಡ್ತಾನೆ. ಈ ದೈವಕ್ಕೆ ಹುಲಿಯೇ ವಾಹನ. ಮರದಿಂದ ತಯಾರಿಸಿದ ಹುಲಿಯ ಪ್ರತಿರೂಪದಲ್ಲಿ ದೈವವನ್ನ ಕೂರಿಸಿ ಎಳೆಯುವ ಪದ್ಧತಿ ಕೂಡ ಇದೆ.
kantarachapter1 ಸಿನಿಮಾದಲ್ಲಿ ಗುಳಿಗ ಮತ್ತು ಪಿಲಿ ಚಾಮುಂಡಿ ದೈವವನ್ನ ಸೋದರ ಸೋದರಿ ಅನ್ನೋ ತರ ತೋರಿಸಿದ್ದಾರೆ. ಕೆಲವು ಸಂಶೋಧಕರ ಪ್ರಕಾರ ಪಿಲಿ ಚಾಮುಂಡಿಯ ತಂದೆ ಗಾಳಿಭದ್ರದೇವರು ಮತ್ತು ನೆಲವುಲ್ಲ ಸಂಖ್ಯೆ. ಅದೇ ರೀತಿ ಗುಳಿಗನ ತಂದೆ ತಾಯಿ ಕೂಡ ಗಾಳಿಭದ್ರದೇವರು ಹಾಗೂ ನೆಲವುಲ್ಲ ಸಂಖ್ಯೆ. ಅಂದ್ರೆ ಪಿಲಿ ಚಾಮುಂಡಿ ಹಾಗೂ ಗುಳಿಗರ ತಂದೆ ತಾಯಿ ಒಬ್ಬರೇ ಅಂತ ಆಯ್ತು. ಆದ್ರಿಂದಲೇ ಈ ಸಿನಿಮಾದಲ್ಲಿ ಎರಡೂ ದೈವಗಳನ್ನ ಸೋದರ ಸೋದರಿ ಅನ್ನೋ ರೀತಿಯಲ್ಲಿ ತೋರಿಸಿದ್ದಾರೆ. ಇವಿಷ್ಟು ಮಾಹಿತಿ ಉಪಯುಕ್ತ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ದೈವದ ಬಗ್ಗೆ ಇನ್ನಷ್ಟು ಗೊತ್ತಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.